ಎಸ್ ನಂಜುಂಡಸ್ವಾಮಿ ಹನ್ನೊಂದನೇ ದಿನ ಕಾರ್ಯ, ಪೌರ ಕಾರ್ಮಿಕರಿಗೆ ಉಪಹಾರ ವ್ಯವಸ್ಥೆ, ಚಾಮರಾಜನಗರ ಅಭಿವೃದ್ಧಿಗೆ ನಂಜುಂಡಸ್ವಾಮಿ ಕೊಡುಗೆ ಅಪಾರ: ಸಿ ಪುಟ್ಟರಂಗ ಶೆಟ್ಟಿ. ನಗರಸಭಾ ಮಾಜಿ ಅಧ್ಯಕ್ಷರಾದ ಎಸ್ ನಂಜುಂಡಸ್ವಾಮಿ ಅವರ ಹನ್ನೊಂದನೇ ದಿನ ಕಾರ್ಯ ನಿಮಿತ್ತ ಅಂಬೇಡ್ಕರ್ ಸೇನೆ ವತಿಯಿಂದ ಉಪಹಾರ ವ್ಯವಸ್ಥೆ ಮಾಡಲಾಯಿತು. ನಗರಸಭೆ ಮುಂಭಾಗದಲ್ಲಿ ಎಸ್ ನಂಜುಂಡಸ್ವಾಮಿ ಅವರ ಭಾವಚಿತ್ರಕ್ಕೆ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಎಸ್ ನಂಜುಂಡಸ್ವಾಮಿ ಅವರು ನನ್ನ ರಾಜಕೀಯ ಗುರುಗಳು. ಅವರು ಒಂಬತ್ತು ಬಾರಿ ಪುರಸಭಾ, ನಗರಸಭಾ ಸದಸ್ಯರಾಗಿದ್ದರು. ಮೂರು ಬಾರಿ ಅಧ್ಯಕ್ಷರಾಗಿ ಚಾಮರಾಜನಗರ ಅಭಿವೃದ್ಧಿ ಅಪಾರ ಕೊಡುಗೆ ನೀಡಿದ್ರು. ಭಗವಂತ ಮೃತರ ಆತ್ಮಕ್ಕೆ ಶಾಂತಿ ದೊರಕಿಸಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಚೂಡಾಧ್ಯಕ್ಷ ಮಹಮ್ಮದ್ ಅಸ್ಕರ್, ಅಂಬೇಡ್ಕರ್ ಸೇನೆ ಅಧ್ಯಕ್ಷ ಗಣೇಶ ಪ್ರಸಾದ್, ನಗರಸಭಾ ಸದಸ್ಯರಾದ ರಾಮ ಸಮುದ್ರ ನಾಗರಾಜು, ಕರಿನಂಜನಾಪುರ ಸ್ವಾಮಿ, ಮಾಜಿ ಸದಸ್ಯ ಬಸವರಾಜು, ಮಹದೇವಯ್ಯ, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಕ್ಷಯ್ ಕುಮಾರ್, ಮುಖಂಡರಾದ ನಟರಾಜು, ಗೋವಿಂದರಾಜು, ಕಗಲವಾಡಿ ಚಂದ್ರು, ಸಿಕೆ ರವಿಕುಮಾರ್, ಶಿವರಾಜ್, ಅಮಚವಾಡಿ ಶಿವಣ್ಣ, ಜಯಶಂಕರ್, ಅಮಿತ್ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, N K S T V four, Chamarajanagar.